you ಶಾಂತಿ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಪ್ರಾರ್ಥ ಮುರುಳಿ ಅವೇಕ್ ಬಾಪ್ತಾದ ರಿವೈಸ್ ಹದಿನೈದು ಹನ್ನೆರಡು ಎರಡು ಸಾವಿರದ ಏಳು ಮಧುಬನ ಸಮಯದ ಮಹತ್ವವನ್ನು ತಿಳಿದು ಕರ್ಮದ ಗುಹ್ಯಗತಿಯ ಕಡೆ ಗಮನವನ್ನಿಡಿ ನಷ್ಟಮೋಹ ಎವರ್ ರೆಡಿ ಆಗಿ ಇಂದು ಸರ್ವ ಖಜಾನೆಗಳ ದಾತ ಜ್ಞಾನದ ಖಜಾನೆ ಶಕ್ತಿಗಳ ಖಜಾನೆ ಸರ್ವ ಗುಣಗಳ ಖಜಾನೆ ಶ್ರೇಷ್ಠ ಸಂಕಲ್ಪಗಳ ಖಜಾನೆಯನ್ನು ಕೊಡುವಂತಹ ಬಾಪ್ತಾದಾರ್ ಅವರು ತನ್ನ ನಾಲ್ಕು ಕಡೆಯ ಖಜಾನೆಯ ಬಾಲಕ್ಸೋ ಮಾಲೀಕ ಅಧಿಕಾರಿ ಮಕ್ಕಳನ್ನು ನೋಡುತ್ತಿದ್ದಾರೆ ಅಖಂಡ ಖಜಾನೆಗಳ ಮಾಲೀಕ ತಂದೆ ಎಲ್ಲ ಮಕ್ಕಳಿಗೆ ಸರ್ವ ಖಜಾನೆಗಳಿಂದ ಸಂಪನ್ನ ಮಾಡುತ್ತಿದ್ದಾರೆ ಪ್ರತಿಯೊಬ್ಬರಿಗೂ ಸರ್ವ ಖಜಾನೆಗಳನ್ನು ಕೊಡುತ್ತಾರೆ ಕೆಲವರಿಗೆ ಕಡಿಮೆ ಕೆಲವರಿಗೆ ಜಾಸ್ತಿ ಕೊಡುವುದಿಲ್ಲ ಏಕೆಂದರೆ ಅಖಂಡ ಖಜಾನೆಯಾಗಿದೆ ನಾಲ್ಕು ಕಡೆಯ ಮಕ್ಕಳು ಬಾಪ್ತಾದಾರವರ ನಯನಗಳಲ್ಲಿ ಸಮಾವೇಶವಾಗಿದ್ದಾರೆ ಎಲ್ಲ ಖಜಾನೆಗಳಿಂದ ಸಂಪನ್ನ ಅರ್ಷಿತರಾಗುತ್ತಿದ್ದಾರೆ ವರ್ತಮಾನ ಸಮಯದನುಸಾರ ಎಲ್ಲದಕ್ಕಿಂತ ಅಮೂಲ್ಯವಾದ ಶ್ರೇಷ್ಠ ಖಜಾನೆಯಾಗಿದೆ ಪುರುಷೋತ್ತಮ ಸಂಗಮದ ಸಮಯ ಏಕೆಂದರೆ ಈ ಸಮಯದಲ್ಲಿಯೇ ಇಡೀ ಕಲ್ಪದ ಪ್ರಾಪ್ತಿ ಮಾಡಿಕೊಳ್ಳಬಹುದಾಗಿದೆ ಈ ಚಿಕ್ಕದಾದ ಯುಗದ ಒಂದು ಸೆಕೆಂಡಿನ ಪ್ರಾಪ್ತಿಗಳು ಮತ್ತು ಪ್ರಾರಬ್ಧದ ಅನುಸಾರ ಒಂದು ಸೆಕೆಂಡಿನ ಬೆಲೆ ಒಂದು ವರ್ಷದ ಸಮಾನ ಆಗಿದೆ ಈ ಸಮಯವು ಇಷ್ಟು ಅಮೂಲ್ಯವಾಗಿದೆ ಗಾಯನ ಮಾಡಲಾಗಿದೆ ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ ಏಕೆಂದರೆ ಈ ಸಮಯದಲ್ಲಿ ಪರಮಾತ್ಮನ ಪಾತ್ರವು ನೋಂದಣಿಯಾಗಿದೆ ಆದ್ದರಿಂದ ಈ ಸಮಯವನ್ನು ವಜ್ರ ಸಮಾನ ಎನ್ನಲಾಗುತ್ತದೆ ಸತ್ಯ ಚಿನ್ನದ ಯುಗವೆನ್ನುತ್ತಾರೆ ಆದರೆ ಈ ಸಮಯದಲ್ಲಿ ಸಮಯವು ವಜ್ರ ಸಮಾನವಾಗಿದೆ ಹಾಗೂ ತಾವೆಲ್ಲ ಮಕ್ಕಳು ಸಹ ವಜ್ರ ಸಮಾನ ಜೀವನದ ಅನುಭವಿ ಆತ್ಮಗಳಾಗಿದ್ದೀರಿ ಈ ಸಮಯದಲ್ಲಿಯೇ ಬಹಳ ಕಾಲದಿಂದ ಅಗಲಿ ಹೋದ ಆತ್ಮಗಳು ಪರಮಾತ್ಮನ ಮಿಲನ ಪರಮಾತ್ಮನ ಪ್ರೀತಿ ಪರಮಾತ್ಮನ ಜ್ಞಾನ ಪರಮಾತ್ಮನ ಖಜಾನೆಗಳ ಪ್ರಾಪ್ತಿಯ ಅಧಿಕಾರಿಯಾಗಿದ್ದೀರಿ ಇಡೀ ಕಲ್ಪದಲ್ಲಿ ದೇವಾತ್ಮರು ಮಹಾತ್ಮರು ಆಗಿದ್ದೀರಿ ಆದರೆ ಈ ಸಮಯದಲ್ಲಿ ಪರಮಾತ್ಮ ಈಶ್ವರಿಯ ಪರಿವಾರವಾಗಿದೆ ಆದ್ದರಿಂದ ವರ್ತಮಾನ ಸಮಯದ ಮಹತ್ವ ಎಷ್ಟಿದೆಯೋ ಈ ಮಹತ್ವವನ್ನರಿತು ತಮ್ಮನ್ನು ಎಷ್ಟು ಶ್ರೇಷ್ಠ ಮಾಡಿಕೊಳ್ಳಬೇಕೋ ಅಷ್ಟು ಮಾಡಿಕೊಳ್ಳಬಹುದು ತಾವೆಲ್ಲರೂ ಈ ಮಹಾನ್ ಯುಗದ ಪರಮಾತ್ಮ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪದಮಾಪದಂ ಭಾಗ್ಯವಂತರಾಗಿದ್ದೀರಲ್ಲದೆ ಹಾಗೆಯೇ ತಮ್ಮ ಶ್ರೇಷ್ಠ ಭಾಗ್ಯದ ಆತ್ಮಿಕ ನಶೆ ಹಾಗೂ ಭಾಗ್ಯವನ್ನರಿತು ಇದರ ಅನುಭವ ಮಾಡುತ್ತಿದ್ದೀರಾ ಸಂತೋಷವಾಗುತ್ತದೆ ಎಲ್ಲವೇ ಹೃದಯದಲ್ಲಿ ಯಾವ ಗೀತೆ ಆಡುತ್ತೀರಿ ವಾವ್ ನನ್ನ ಭಾಗ್ಯ ವಾ ಏಕೆಂದರೆ ಈ ಸಮಯದ ಶ್ರೇಷ್ಠ ಭಾಗ್ಯದ ಮುಂದೆ ಮತ್ ಯಾವ ಯುಗದಲ್ಲೂ ಇಂತಹ ಶ್ರೇಷ್ಠ ಭಾಗ್ಯವು ಪ್ರಾಪ್ತಿಯಾಗಲು ಸಾಧ್ಯವಿಲ್ಲ ಸದಾ ತಮ್ಮ ಭಾಗ್ಯವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಅರ್ಷಿತರಾಗುತ್ತೀರಲ್ಲವೇ ಆಗುತ್ತೀರಲ್ಲವೇ ಯಾರು ಸದಾ ಅರ್ಷಿತರಾಗಿರುತ್ತೇವೆ ಕೆಲವೊಮ್ಮೆ ಅಲ್ಲ ಎಂದು ತಿಳಿಯುತ್ತೀರೋ ಯಾರು ಸದಾ ಅರ್ಷಿತರಾಗಿರುತ್ತೀರೋ ಅವರು ಕೈ ಎತ್ತಿ ಸದಾ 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 ಎನ್ನುವುದನ್ನು ಅಂಡರ್ಲೈನ್ ಮಾಡಿ ಈಗ ಟಿವಿಯಲ್ಲಿ ತಮ್ಮ ಚಿತ್ರ ಬರುತ್ತಿದೆ ಸದಾ ಆಗಿರುವಂತವರ ಚಿತ್ರ ಬರುತ್ತಿದೆ ಶುಭಾಶಯಗಳು ಮಾತೆಯರು ಕೈ ಎತ್ತಿ ಶಕ್ತಿಯರು ಕೈ ಎತ್ತಿ ಡಬಲ್ ವಿದೇಶಿ ಯಾವ ಶಬ್ದವನ್ನಿಟ್ಟುಕೊಳ್ಳುತ್ತೀರಿ ಸದಾ ಕೆಲವೊಮ್ಮೆ ಎನ್ನುವವರಂತೂ ಹಿಂದೆ ಬರುತ್ತಾರೆ ಬಾಪ್ತಾದಾರವರು ಮೊದಲೂ ಸಹ ತಿಳಿಸಿದ್ದೆವು ಸಮಯದ ವೇಗ ಬಹಳ ತೀವ್ರ ಗತಿಯಿಂದ ಮುಂದುವರಿಯುತ್ತಿದೆ ಸಮಯದ ಗತಿಯನ್ನು ತಿಳಿದಿರುವಂತಹ ತಾವು ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಿ ಮಾಸ್ಟರ್ ಸರ್ವಶಕ್ತಿವಂತನಾದ ನಮ್ಮ ವೇಗ ತೀವ್ರವಾಗಿದೆಯೇ ಪುರುಷಾರ್ಥವಂತೂ ಎಲ್ಲರೂ ಮಾಡುತ್ತಿದ್ದಾರೆ ಆದರೆ ಬಾಪ್ ತಾದಾರವರು ಏನನ್ನೂ ನೋಡಲು ಬಯಸುತ್ತಾರೆ ಪ್ರತಿಯೊಬ್ಬ ಮಗು ತೀವ್ರ ಪುರುಷಾರ್ಥಿ ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿ ಪಾಸ್ ವಿತ್ ಆನರ್ ಆಗಿದ್ದೀರಾ ಅಥವಾ ಕೇವಲ ಪಾಸ್ ಆಗಿದ್ದೀರಾ ತೀವ್ರ ಪುರುಷಾರ್ಥಿಯ ಲಕ್ಷಣಗಳು ವಿಶೇಷವಾಗಿ ಎರಡು ಇದೆ ಒಂದು ನಷ್ಟಮೋಹ ಮತ್ತೊಂದು ಎವರ್ ರೆಡಿ ಎಲ್ಲದಕ್ಕಿಂತ ಮೊದಲು ನಷ್ಟಮೋಹ ಈ ದೇಹ ಬಾನವು ದೇಹಾಭಿಮಾನದಿಂದ ಇದೆ ಹಾಗಾದರೆ ಮತ್ಯಾವುದೇ ಮಾತುಗಳಿಂದ ನಷ್ಟ ಮೋಹವಾಗುವುದರಲ್ಲಿ ಕಷ್ಟವೇನೂ ಇಲ್ಲ ದೇಹ ಬಾನದ ಚಿಹ್ನೆಯಾಗಿದೆ ವ್ಯರ್ಥ ವ್ಯರ್ಥ ಸಂಕಲ್ಪ ವ್ಯರ್ಥ ಸಮಯ ಇದರ ಪರಿಶೀಲನೆಯನ್ನು ತಾವು ಸ್ವಯಂ ಮಾಡಿಕೊಳ್ಳಬಹುದು ಸಾಧಾರಣ ಸಮಯವೂ ಸಹ ನಷ್ಟಿಯಾಗಲು ಬಿಡುವುದಿಲ್ಲ ಆದ್ದರಿಂದ ಪ್ರತಿಯೊಂದು ಸೆಕೆಂಡ್ ಪ್ರತಿಯೊಂದು ಸಂಕಲ್ಪ ಪ್ರತಿಯೊಂದು ಕರ್ಮವು ಸಫಲವಾಗಿದೆಯೇ ಎಂದು ಪರಿಶೀಲನೆ ಮಾಡಿಕೊಳ್ಳಿ ಏಕೆಂದರೆ ಸಂಗಮ ಯುಗದಲ್ಲಿ ಸಫಲತೆ ತಮ್ಮ ಜನ್ಮ ಸಿದ್ಧ ಅಧಿಕಾರವಾಗಿದೆ ಎಂಬ ತಂದೆಯ ವಿಶೇಷ ವರದಾನವಿದೆ ಆದ್ದರಿಂದ ಅಧಿಕಾರವು ಸಹಜತೆಯ ಅನುಭೂತಿ ಮಾಡಿಸುತ್ತದೆ ಹಾಗೂ ಎವರೆಡಿ ಎವರೆಡಿಯ ಅರ್ಥವಾಗಿದೆ ಮನ ವಚನ ಕರ್ಮ ಸಂಬಂಧ ಸಂಪರ್ಕದಲ್ಲಿ ಸಮಯದ ಆರ್ಡರ್ ಆದಾಗ ಎವರ್ ರೆಡಿ ಆಗಿರುವುದು ಹಾಗೂ ಅಚಾನಕ್ ಆಗಲೇಬೇಕು ಹೇಗೆ ತಮ್ಮ ದಾದಿಯವರು ಅಚಾನಕ್ ಎವರ್ ರೆಡಿಯಾಗಿರುವುದನ್ನು ನೋಡಿದ್ದೀರಿ ಪ್ರತಿಯೊಂದು ಸ್ವಭಾವದಲ್ಲಿ ಪ್ರತಿಯೊಂದು ಕಾರ್ಯದಲ್ಲಿ ಸಹಜವಾಗಿ ಇದ್ದರು ಸಂಪರ್ಕದಲ್ಲಿ ಸಹಜತೆ ಸ್ವಭಾವದಲ್ಲಿ ಸಹಜತೆ ಸೇವೆಯಲ್ಲಿ ಸಹಜ ಸಂತುಷ್ಟಗೊಳಿಸುವುದರಲ್ಲಿ ಸಹಜತೆ ಸಂತುಷ್ಟವಾಗುವುದರಲ್ಲಿ ಸಹಜ ಆದ್ದರಿಂದ ಬಾಪ್ತಾದಾರವರು ಸಮಯದ ಸಮೀಪತೆಯ ಸೂಚನೆಯನ್ನು ಮತ್ತೆ ಮತ್ತೆ ನೀಡುತ್ತಿದ್ದಾರೆ ಸ್ವಪುರುಷಾರ್ಥದ ಸಮಯ ಬಹಳ ಕಡಿಮೆ ಇದೆ ಆದ್ದರಿಂದ ತಮ್ಮ ಜಮಾದ ಖಾತೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ ಮೂರು ವಿಧಿಗಳಿಂದ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳುವುದರ ಬಗ್ಗೆ ಮೊದಲು ತಿಳಿಸಿದ್ದೆವು ಮತ್ತೆ ತಿಳಿಸುತ್ತಿದ್ದೇವೆ ಈ ಮೂರು ವಿಧಿಗಳನ್ನು ಸ್ವಯಂನಲ್ಲಿ ಪರಿಶೀಲನೆ ಮಾಡಿಕೊಳ್ಳಿ ಒಂದು ಸ್ವಯಂನ ಪುರುಷಾರ್ಥದಿಂದ ಪ್ರಾರಬ್ಧದ ಖಜಾನೆಯನ್ನು ಜಮಾ ಮಾಡಿಕೊಳ್ಳುವುದು ಪ್ರಾಪ್ತಿಗಳ ಖಜಾನೆಯನ್ನು ಜಮಾ ಮಾಡಿಕೊಳ್ಳುವುದು ಎರಡನೆಯದು ಸಂತುಷ್ಟವಾಗಿರುವುದು ಇದರಲ್ಲಿಯೂ ಸದಾ ಶಬ್ದವನ್ನು ಸೇರ್ಪಡೆ ಮಾಡಿ ಹಾಗೂ ಸರ್ವರನ್ನು ಸಂತುಷ್ಟಗೊಳಿಸುವುದರಲ್ಲಿಯೇ ಪುಣ್ಯದ ಖಾತೆಯು ಜಮಾ ಆಗುತ್ತದೆ ಹಾಗೂ ಈ ಪುಣ್ಯದ ಖಾತೆಯು ಅನೇಕ ಜನ್ಮಗಳ ಪ್ರಾಲಬ್ಧದ ಆಧಾರವಾಗಿರುತ್ತದೆ ಮೂರನೆಯದು ಸದಾ ಸೇವೆಯಲ್ಲಿ ಅವಿಶ್ರಾಂತ ನಿಸ್ವಾರ್ಥ ಹಾಗೂ ವಿಶಾಲ ಹೃದಯದಿಂದ ಸೇವೆ ಮಾಡುವುದು ಇದರಿಂದ ಯಾರ ಸೇವೆ ಮಾಡುತ್ತೀರೋ ಅವರಿಂದ ಸ್ವತಃ ಆಶೀರ್ವಾದಗಳು ಸಿಗುತ್ತವೆ ಸ್ವಯಂನ ಪುರುಷಾರ್ಥ ಪುಣ್ಯ ಹಾಗೂ ಆಶೀರ್ವಾದ ಈ ಮೂರು ವಿಧಿಗಳಾಗಿವೆ ಈ ಮೂರು ಖಾತೆಗಳು ಜಮಾ ಆಗಿದೆಯೇ ಒಂದು ವೇಳೆ ಅಚಾನಕ್ ಯಾವುದೇ ಪೇಪರ್ ಬಂದಲ್ಲಿ ಪರಿಶೀಲನೆ ಮಾಡಿಕೊಳ್ಳಿ ಏಕೆಂದರೆ ವರ್ತಮಾನ ಸಮಯದನುಸಾರ ಪ್ರಕೃತಿಯ ಏರುಪೇರಿನ ಸಣ್ಣ ಸಣ್ಣ ಮಾತುಗಳು ಎಂದಾದರೂ ಬರಬಹುದು ಆದ್ದರಿಂದ ಕರ್ಮದ ಗತಿಯ ಜ್ಞಾನದ ಕಡೆ ವಿಶೇಷ ಗಮನವಿರಲಿ ಕರ್ಮಗಳ ಗತಿ ಬಹಳ ಗುಹ್ಯವಾಗಿದೆ ಹೇಗೆ ಡ್ರಾಮಾದ ಬಗ್ಗೆ ಅಟೆನ್ಷನ್ ಇರುತ್ತದೆಯೋ ಆತ್ಮಿಕ ಸ್ವರೂಪದ ಗಮನವಿರುತ್ತದೆ ಧಾರಣೆಗಳ ಅಟೆನ್ಷನ್ ಇರುತ್ತದೆಯೋ ಹಾಗೆಯೇ ಕರ್ಮದ ಗುಹ್ಯ ಗತಿಯ ಅಟೆನ್ಷನ್ ಸಹ ಅವಶ್ಯಕವಾಗಿದೆ ಸಾಧಾರಣ ಕರ್ಮ ಸಾಧಾರಣ ಸಮಯ ಸಾಧಾರಣ ಸಂಕಲ್ಪ ಇದರಿಂದಲೂ ಪ್ರಾಲಬ್ಧದಲ್ಲಿ ವ್ಯತ್ಯಾಸವಾಗುತ್ತದೆ ಈ ಸಮಯ ತಾವೆಲ್ಲರೂ ಏನು ಪುರುಷಾರ್ಥ ಮಾಡುತ್ತಿದ್ದೀರೋ ಅವರು ಶ್ರೇಷ್ಠ ವಿಶೇಷ ಆತ್ಮಗಳಾಗಿದ್ದೀರಿ ಸಾಧಾರಣ ಆತ್ಮರಲ್ಲ ವಿಶ್ವ ಕಲ್ಯಾಣದ ನಿಮಿತ್ತ ವಿಶ್ವ ಪರಿವರ್ತನೆಗೆ ನಿಮಿತ್ತರಾಗಿರುವ ಆತ್ಮರಾಗಿದ್ದೀರಿ ತಮ್ಮನ್ನು ಪರಿವರ್ತನೆ ಮಾಡಿಕೊಳ್ಳುವುದೇ ಅಲ್ಲ ವಿಶ್ವದ ಪರಿವರ್ತನೆಯ ಜವಾಬ್ದಾರರಾಗಿದ್ದೀರಿ ಆದ್ದರಿಂದ ತಮ್ಮ ಶ್ರೇಷ್ಠ ಸ್ವಮಾನದ ಸ್ಮೃತಿ ಸ್ವರೂಪರಾಗಲೇಬೇಕು ಬಾಪ್ತಾದ ಹಾಗೂ ಸೇವೆಯ ಬಗ್ಗೆ ಬಹಳ ಒಳ್ಳೆಯ ಪ್ರೀತಿ ಇದೆ ಎಂದು ಬಾಪ್ತಾದಾರವರು ನೋಡಿದ್ದರು ಸೇವೆಯ ವಾತಾವರಣ ನಾಲ್ಕಾರು ಕಡೆ ಯಾವುದಾದರೂ ಯೋಜನೆಯ ಪ್ರಮಾಣ ನಡೆಯುತ್ತಾ ಇದೆ ಜೊತೆ ಜೊತೆಗೆ ಈಗ ಸಮಯದ ಪ್ರಮಾಣ ವಿಶ್ವದ ಆತ್ಮರು ಯಾರೆಲ್ಲ ದುಃಖಿ ಅಶಾಂತರಾಗಿದ್ದರೋ ಆ ಆತ್ಮಗಳನ್ನು ದುಃಖ ಅಶಾಂತಿಯಿಂದ ಮುಕ್ತ ಮಾಡುವುದಕ್ಕೋಸ್ಕರ ತಮ್ಮ ಶಕ್ತಿಗಳ ಮುಖಾಂತರ ಸಕಾಶವನ್ನು ನೀಡಿ ಹೇಗೆ ಸೂರ್ಯನ ಪ್ರಕಾಶತೆಯಿಂದ ಅಂಧಕಾರವನ್ನು ದೂರ ಮಾಡಿ ಬೆಳಕನ್ನು ತರುತ್ತದೆ ತನ್ನ ಕಿರಣಗಳ ಬಲದಿಂದ ಅನೇಕ ವಸ್ತುಗಳನ್ನು ಪರಿವರ್ತನೆ ಮಾಡುತ್ತದೆ ಹಾಗೆಯೇ ತಾವು ಮಾಸ್ಟರ್ ಜ್ಞಾನ ಸೂರ್ಯರಿಗೆ ಪ್ರಾಪ್ತವಾಗಿರುವ ಸುಖ ಶಾಂತಿಯ ಕಿರಣಗಳಿಂದ ಸಕಾಶದಿಂದ ದುಃಖ ಅಶಾಂತಿಯನ್ನು ಮುಕ್ತ ಮಾಡಿ ಮನಸ ಸೇವೆಯಿಂದ ಶಕ್ತಿಶಾಲಿ ವೃತ್ತಿಯಿಂದ ವಾಯುಮಂಡಲವನ್ನು ಪರಿವರ್ತನೆ ಮಾಡಿ ಅಂದಾಗ ಮನಸಾ ಸೇವೆ ಮಾಡಿ ಹೇಗೆ ವಾಚ ಸೇವೆಯ ವಿಸ್ತಾರ ಮಾಡಿದ್ದೀರೋ ಹಾಗೆಯೇ ಮನಸ್ಸಿನಿಂದ ಸಕಾಶದ ಮುಖಾಂತರ ಆತ್ಮರಲ್ಲಿ ಸಂತೋಷ ಮತ್ತು ಭರವಸೆ ಎಂಬ ವಿಷಯವನ್ನು ಅರಡಿಸಿ ಧೈರ್ಯ ಕೊಡಿ ಒಲವು ಉತ್ಸಾಹವನ್ನು ಹೆಚ್ಚಿಸಿ ಈ ಮಾತಿನಿಂದ ತಂದೆಯ ಆಸ್ತಿಯಾದ ಮುಕ್ತಿಯನ್ನು ನೀಡಿರಿ ಈಗ ಸಕಾಶವನ್ನು ನೀಡುವ ಅವಶ್ಯಕತೆ ಬಹಳಷ್ಟಿದೆ ಈ ಸೇವೆಯಲ್ಲಿ ಮನಸ್ಸನ್ನು ಬಿಜಿಯಾಗಿ ಇಟ್ಟುಕೊಂಡಿದ್ದೇ ಆದರೆ ಮಾಯಾಜಿತ್ ವಿಜಯಿ ಆತ್ಮರು ಸ್ವತಃವಾಗಿ ಆಗುತ್ತೀರಿ ಬಾಕಿ ಚಿಕ್ಕ ಪುಟ್ಟ ಮಾತುಗಳ ಸೈಡ್ ಸೀನ್ಗಳಲ್ಲಿ ಕೆಲವು ಒಳ್ಳೆಯದು ಬರುತ್ತದೆ ಕೆಲವು ಕೆಟ್ಟ ಸೈಡ್ ಸೀನ್ ಸಹ ಬರುತ್ತದೆ ಸೈಡ್ ಸೀನನ್ನು ದಾಟಿ ಗುರಿಯನ್ನು ತಲುಪಬೇಕಾಗುತ್ತದೆ ಸೀನ್ ನೋಡಲು ಸಾಕ್ಷಿ ದೃಷ್ಟ ಸೀಟ್ನಲ್ಲಿ ಸೆಟ್ ಆಗಿ ಆಗ ಸೀನ್ ಮನೋರಂಜನೆ ಆಗಿಬಿಡುತ್ತದೆ ಅಂದಾಗ ತಾವು ಸದಾ ಸಿದ್ಧರಾಗಿದ್ದೀರಲ್ಲವೇ ಏನೇ ಆಗಲಿ ಮೊದಲನೆಯ ಸಾಲಿನವರು ಎವರ್ ರೆಡಿಯಾಗಿದ್ದೀರಾ ನಾಳೆಯೇ ಆಗಿಬಿಟ್ಟರೆ ನಿಮಿತ್ತ ಶಿಕ್ಷಕಿಯರು ತಯಾರಾಗಿದ್ದರೆ ಒಳ್ಳೆಯದು ಈ ವರ್ಗದವರು ತಯಾರಾಗಿದ್ದಾರೆ ಎಷ್ಟೆಲ್ಲ ವರ್ಷಗಳಿದೆಯೋ ಎಲ್ಲರೂ ಎವರೆಡಿ ಇದ್ದೀರಾ ಯೋಚಿಸಿ ದಾದಿಯರು ನೋಡಿ ಎಲ್ಲರೂ ಕೈ ಅಲಿಗ ಅಲುಗಾಡಿಸ್ ಅಲುಗಾಡಿಸುತ್ತಿದ್ದಾರೆ ನೋಡಿದ್ದೀರಾ ಒಳ್ಳೇದು ಶುಭಾಶಯಗಳು ಒಂದು ವೇಳೆ ಸದಾ ಸಿದ್ಧರಾಗಿರದಿದ್ದರೆ ಇಡೀ ರಾತ್ರಿಯಲ್ಲಿ ಆಗಿಬಿಡಿ ಏಕೆಂದರೆ ಸಮಯವು ತಮ್ಮನ್ನು ನಿರೀಕ್ಷಿಸುತ್ತಿದೆ ಬಾಪ್ತಾದ ಮುಕ್ತಿಯ ಗೇಟನ್ನು ತೆರೆಯಲು ನಿರೀಕ್ಷೆ ಮಾಡುತ್ತಿದ್ದೇವೆ ಅಡ್ವಾನ್ಸ್ ಪಾರ್ಟಿಯವರು ತಮ್ಮನ್ನು ಆಹ್ವಾನ ಮಾಡುತ್ತಿದ್ದಾರೆ ಏನು ತಾನೇ ಮಾಡಲು ಸಾಧ್ಯವಿಲ್ಲ ಮಾಸ್ಟರ್ ಸರ್ವಶಕ್ತಿವಂತರಂತೂ ಆಗಿಯೇ ಇದ್ದೀರಿ ದೃಢ ಸಂಕಲ್ಪ ಮಾಡಿ ಇದನ್ನು ಮಾಡಬೇಕು ಇದನ್ನು ಮಾಡಬಾರದು ಎಂದು ಅಷ್ಟೇ ಮಾಡಬಾರದು ಅಂದಾಗ ದೃಢ ಸಂಕಲ್ಪದಿಂದ ಇಲ್ಲವೆಂದರೆ ಇಲ್ಲ ಈ ರೀತಿ ಮಾಡಿ ತೋರಿಸಿ ಮಾಸ್ಟರ್ ಆಗಿಯೇ ಇದ್ದೀರಿ ಒಳ್ಳೆಯದು ಈಗ ಮೊದಲನೇ ಬಾರಿ ಯಾರು ಬಂದಿದ್ದೀರಿ ಮೊದಲ ಬಾರಿ ಬಂದವರು ಕೈಯನ್ನೆತ್ತೀರಿ ಉದ್ದವಾಗಿ ಎತ್ತಿರಿ ಅಲುಗಾಡಿಸಿ ಇಷ್ಟೆಲ್ಲ ಬಂದಿದ್ದೀರಿ ಒಳ್ಳೆಯದು ಯಾರೆಲ್ಲ ಮೊದಲ ಬಾರಿ ಬಂದಿದ್ದಾರೆ ಅವರಿಗೆ ಪದಮದಷ್ಟು ಶುಭಾಶಯಗಳು ಶುಭಾಶಯಗಳು ಕಲ್ಪದ ಮೊದಲಿನ ಮಕ್ಕಳು ಮತ್ತೆ ತಮ್ಮ ಪರಿವಾರವನ್ನು ತಲುಪಿಬಿಟ್ಟಿದ್ದಾರೆ ಬಾಪ್ತಾದಾರವರಿಗೆ ಸಂತೋಷವಾಗುತ್ತದೆ ಆದ್ದರಿಂದ ಹಿಂದೆ ಬರುವವರು ಕಮಾಲ್ ಮಾಡಿ ತೋರಿಸಬೇಕು ಹಿಂದುಳಿಯಬಾರದು ಹಿಂದೆ ಬಂದಿದ್ದೀರಿ ಆದರೆ ಇಂದುಳಿಯಬಾರದು ಎಲ್ಲರಿಗಿಂತ ಮುಂದೆ ಇರಬೇಕು ಇದಕ್ಕಾಗಿ ತೀವ್ರ ಪುರುಷಾರ್ಥವನ್ನು ಮಾಡಬೇಕು ಸಾಹಸವಿದೆಯಲ್ಲವೇ ಸಾಹಸವಿದೆಯೇ ಒಳ್ಳೆಯದು ಮಕ್ಕಳ ಸಾಹಸವಿದ್ದರೆ ಬಾಪ್ತಾದ ಮತ್ತು ಪರಿವಾರವಿದೆ ಒಳ್ಳೆಯದು ಏಕೆಂದರೆ ಮಕ್ಕಳು ಮನೆಗೆ ಶೃಂಗಾರವಾಗಿದ್ದೀರಿ ಯಾರೆಲ್ಲರೂ ಬಂದಿದ್ದೀರಿ ಅವರೆಲ್ಲರೂ ಮಧುಬನದ ಶೃಂಗಾರವಾಗಿದ್ದೀರಿ ಒಳ್ಳೆಯದು ಸೇವಾ ಸರದಿ ಭೋಪಾಲ್ ಝೋನ್ ಆಗಿದೆ ಒಳ್ಳೆಯದು ಬಹಳಷ್ಟು ಮಂದಿ ಬಂದಿದ್ದಾರೆ ಬಾವುಟವನ್ನು ಅಲುಗಾಡಿಸುತ್ತಿದ್ದಾರೆ ಒಳ್ಳೆಯದು ಸುವರ್ಣಾವಕಾಶ ಸಿಕ್ಕಿದೆಯಲ್ಲವೇ ಯಾರೆಲ್ಲ ಸೇವೆಗೆ ನಿಮಿತ್ತರಾಗಿ ಬಂದಿದ್ದೀರಿ ಅವರಲ್ಲಿ ಎಲ್ಲರೂ ಸೇವೆಯ ಬಲ ಮತ್ತು ಫಲವನ್ನು ಅತೀಂದ್ರಿಯ ಸುಖದ ಅನುಭೂತಿಯ ಅನುಭವವನ್ನು ಮಾಡಿದ್ದೀರಾ ಮಾಡಿದ್ದೀರಾ ಈಗ ನಿಮ್ಮ ಬಾವುಟವನ್ನು ಅಲುಗಾಡಿಸಿ ಯಾರೆಲ್ಲ ಮಾಡಿದ್ದೀರಿ ಅವರೆಲ್ಲರೂ ನಿಮ್ಮ ಬಾವುಟವನ್ನು ಅಲುಗಾಡಿಸಿ ಈಗ ಅತೀಂದ್ರಿಯ ಸುಖದ ಅನುಭವ ಮಾಡಿದ್ದೀರಿ ಇದು ಸದಾಕಾಲ ಇರುತ್ತದೆಯೇ ಅಥವಾ ಸ್ವಲ್ಪ ಸಮಯ ಇರುತ್ತದೆಯೋ ಯಾರು ಹೃದಯದಿಂದ ಪ್ರತಿಜ್ಞೆ ಮಾಡುತ್ತಾರೆ ಅಕ್ಕಪಕ್ಕ ನೋಡಿ ಕೈ ಎತ್ತಬಾರದು ನಾನು ಈ ಪ್ರಾಪ್ತಿಯನ್ನು ಸದಾ ಕಾಯಂಾಗಿಟ್ಟುಕೊಳ್ಳುತ್ತೇನೆ ವಿಘ್ನ ವಿನಾಶಕನಾಗುತ್ತೇನೆಂದು ಯಾರು ಮನಪೂರ್ವಕವಾಗಿ ತಿಳಿಯುತ್ತೀರಿ ಅವರು ಬಾವುಟವನ್ನು ಬಲೆ ಅಲುಗಾಡಿಸಿ ಒಳ್ಳೆಯದು ನೋಡಿ ತಾವೆಲ್ಲ ಟಿವಿಯಲ್ಲಿ ಬರುತ್ತಿದ್ದೀರಿ ಮತ್ತು ಈ ಟಿವಿಯ ಭಾವಚಿತ್ರವನ್ನು ಕಳುಹಿಸುತ್ತೇವೆ ಒಳ್ಳೆಯದು ಈ ಅವಕಾಶವನ್ನು ಕೊಡಲಾಗಿದೆ ಇದು ಬಹಳ ಚೆನ್ನಾಗಿದೆ ಖುಷಿಯಿಂದ ಅವಕಾಶವನ್ನು ತೆಗೆದುಕೊಳ್ಳುತ್ತೀರಿ ಮತ್ತು ಸರದಿಯ ಪ್ರಕಾರ ಎಲ್ಲರೂ ತೆರೆದ ಹೃದಯದಿಂದ ಬರಲು ಅವಕಾಶ ಸಿಗುತ್ತಿದೆ ಒಳ್ಳೆಯದು ಯಾವ ಅದ್ಭುತವನ್ನು ಮಾಡುತ್ತೀರಿ ಎರಡು ಸಾವಿರ ಎಂಟರಲ್ಲಿ ತಮ್ಮನ್ನು ಪ್ರತ್ಯಕ್ಷ ಮಾಡಿ ತೋರಿಸುತ್ತೇವೆ ಒಳ್ಳೆಯದು ಪರಸ್ಪರದಲ್ಲಿ ಸಹಯೋಗ ಕೊಟ್ಟು ಈ ಪ್ರತಿಜ್ಞೆಯನ್ನು ಪೂರ್ಣ ಮಾಡಿ ಅವಶ್ಯವಾಗಿ ಮಾಡುತ್ತೀರಿ ಮಾಸ್ಟರ್ ಸರ್ವಶಕ್ತಿವಂತರ ಪ್ರತಿಜ್ಞೆಯನ್ನು ನಿಭಾಯಿಸುವುದು ಯಾವುದೇ ದೊಡ್ಡ ಮಾತಲ್ಲ ಕೇವಲ ದೃಢತೆಯನ್ನು ಜೊತೆಯಲ್ಲಿಟ್ಟುಕೊಳ್ಳಿ ದೃಢತೆಯನ್ನು ಬಿಡಬೇಡಿ ಏಕೆಂದರೆ ದೃಢತೆಯು ಸಫಲತೆಯ ಬೀಗದ ಕೈ ಆಗಿದೆ ಎಲ್ಲಿ ದೃಢತೆ ಇದೆಯೋ ಅಲ್ಲಿ ಸಫಲತೆ ಇದ್ದೇ ಇದೆ ಈ ರೀತಿ ಅಲ್ಲವೇ ಮಾಡಿ ತೋರಿಸುತ್ತೀರಿ ಬಾಪ್ತಾದಾರವರಿಗೂ ಸಹ ಖುಷಿ ಇದೆ ಒಳ್ಳೆಯದು ಎಷ್ಟು ಜನರಿಗೆ ಅವಕಾಶ ಸಿಗುತ್ತದೆ ನೋಡಿ ಅರ್ಧ ಕ್ಲಾಸ್ ಅಂತೂ ಸೇವೆ ಮಾಡುವವರ ಕಡೆ ಇರುತ್ತದೆ ಒಳ್ಳೆಯದು ಸಾಕಾರ ತಂದೆ ಇದ್ದಾಗಲೂ ಬಹಳ ಒಳ್ಳೆಯ ಪಾತ್ರವನ್ನು ಅಭಿನಯಿಸಿದ್ದರು ಮೊದಲು ಮೊದಲು ಮ್ಯೂಸಿಯಂ ಮಹೇಂದ್ರ ಅಣ್ಣನವರನ್ನು ಮಾಡಿದ್ದರು ಸಾಕಾರ ತಂದೆಯ ಆಶೀರ್ವಾದಗಳು ಪೂರ್ಣ ಝೋನ್ಗೆ ಇದೆ ಈಗ ಯಾವುದಾದರೂ ನವೀನತೆಯನ್ನು ಮಾಡಿ ತೋರಿಸಿ ಈಗ ಬಹಳ ಸಮಯವಾಗಿ ಬಿಟ್ಟಿದೆ ಈಗ ಯಾವುದೇ ಹೊಸ ಅನ್ವೇಷಣೆ ಮಾಡಿಲ್ಲ ವರ್ಗೀಕರಣವೂ ಸಹ ಈಗ ಹಳೆಯದಾಗಿ ಬಿಟ್ಟಿದೆ ಪ್ರದರ್ಶನಿ ಮೇಳ ಸಮ್ಮೇಳನ ಸ್ನೇಹ ಮಿಲನ ಇದೆಲ್ಲವೂ ಆಗಿ ಹೋಯಿತು ಈಗ ಯಾವುದಾದರೂ ಹೊಸ ಮಾತನ್ನೋ ಕಾರ್ಯದಲ್ಲಿ ತನ್ನಿ ಶಾರ್ಟ್ ಮತ್ತು ಸ್ವೀಟ್ ಆಗಿರಲಿ ಕಡಿಮೆ ಖರ್ಚು ಮತ್ತು ಹೆಚ್ಚಿನ ಸೇವೆ ಆಗಲಿ ತಾವು ರಾವ್ ರಾಯ್ ಬಹದ್ದೂರ್ ಆಗಿದ್ದೀರಲ್ಲವೇ ಅಂದಾಗ ತಾವು ರಾಯ್ ಬಹದ್ದೂರರು ಹೊಸ ಸಲಹೆಯನ್ನು ಕಂಡು ಹಿಡಿಯಿರಿ ಹೇಗೆ ಪ್ರದರ್ಶಿನಿಯನ್ನು ಮಾಡಿದ್ದೀರಿ ಮೇಳ ಮಾಡಿದ್ದೀರಿ ವರ್ಗೀಕರಣದ ಕಾರ್ಯವನ್ನು ಮಾಡಿದ್ದೀರಿ ಹಾಗೆಯೇ ಒಂದಲ್ಲ ಒಂದು ಹೊಸ ಸಂಶೋಧನೆಯನ್ನು ಮಾಡಿರಿ ಯಾರು ನಿಮಿತ್ತರಾಗುತ್ತೀರೆಂದು ನೋಡುತ್ತೇವೆ ಒಳ್ಳೆಯದು ಸಾಹಸವಂತರು ಆಗಿದ್ದೀರಿ ಆದ್ದರಿಂದ ಬಾಪ್ತಾದಾರವರು ಧೈರ್ಯವನ್ನಿಡುವವರಿಗೆ ಮುಂಚಿತವಾಗಿಯೇ ಶುಭಾಶಯಗಳನ್ನು ನೀಡುತ್ತಿದ್ದೇವೆ ಒಳ್ಳೆಯದು ಈಗ ಒಂದು ಸೆಕೆಂಡಿನಲ್ಲಿ ಎಲ್ಲರೂ ಬಹಳ ಮಧುರ ಶಾಂತಿಯ ಸ್ಥಿತಿಯ ಅನುಭವದಲ್ಲಿ ಮುಳುಗಿಬಿಡಿ ಬಾಪ್ತಾದಾರವರು ಡ್ರಿಲ್ ಮಾಡಿಸಿದ್ದರು ಒಳ್ಳೆಯದು ನಾಲ್ಕು ಕಡೆಯ ಸರ್ವ ತೀವ್ರ ಪುರುಷಾರ್ಥಿ ಸದಾ ದೃಢ ಸಂಕಲ್ಪದ ಮೂಲಕ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ವಿಜಯದ ತಿಲಕಧಾರಿಗಳು ಬಾಪ್ತಾದಾರವರ ಹೃದಯ ಸಿಂಹಾಸನಾಧೀಶರು ಡಬಲ್ ಕಿರೀಟಧಾರಿಗಳು ವಿಶ್ವ ಕಲ್ಯಾಣಕಾರಿ ಸದಾ ಲಕ್ಷ ಮತ್ತು ಲಕ್ಷಣವನ್ನು ಸಮಾನ ಮಾಡಿಕೊಳ್ಳುವಂತಹ ಪರಮಾತ್ಮನ ಪ್ರೀತಿಯಲ್ಲಿ ಬೆಳೆಯುವವರು ಇಂತಹ ಸರ್ವಶ್ರೇಷ್ಠ ಮಕ್ಕಳಿಗೆ ಬಾಪ್ತಾದಾರವರ ನೆನಪು ಪ್ರೀತಿ ಹೃದಯದ ಆಶೀರ್ವಾದ ಮತ್ತು ನಮಸ್ತೆ ದಾದಿಯರೊಂದಿಗೆ ಮಕ್ಕಳು ಹಾಜರಿದ್ದಾರೆಂದರೆ ಬಾಪ್ತಾದಾರವರು ಹಾಜರಾಗಿರುತ್ತೇವೆ ತಂದೆ ಮಕ್ಕಳಿಂದ ದೂರವಿರಲು ಸಾಧ್ಯವಿಲ್ಲ ಮಕ್ಕಳು ತಂದೆಯಿಂದ ದೂರವಿರಲು ಸಾಧ್ಯವಿಲ್ಲ ಜೊತೆಯಲ್ಲಿ ಹೋಗುತ್ತೀರಿ ಅರ್ಧಕಲ್ಪ ಬ್ರಹ್ಮ ತಂದೆಯ ಜೊತೆಯಲ್ಲಿರುತ್ತೀರಿ ದಾದಿ ಜಾನಕಿಯವರು ಹೇಳಿದರು ಬಾಬಾರವರಂತೂ ಜೊತೆಯಲ್ಲಿಯೇ ಸಮಾವೇಶವಾಗಿದ್ದಾರೆ ನಿಮ್ಮ ಅನುಭೂತಿ ಚೆನ್ನಾಗಿದೆ ಈಗಂತೂ ಗ್ಯಾರಂಟಿ ಇದೆ ಆದರೆ ಯಾವಾಗ ರಾಜ್ಯ ಮಾಡುತ್ತೀರಿ ಆಗ ಬರುವುದಿಲ್ಲ ಯಾರಾದರೂ ನೋಡುವವರು ಬೇಕಲ್ಲವೇ ಮೇಲಿರಲು ಹೇಗೆ ಮನಸ್ಸಾಗುತ್ತದೆ ಡ್ರಾಮಾದಲ್ಲಿ ಪಾತ್ರವಿದೆ ಬ್ರಹ್ಮ ತಂದೆಯಂತೂ ಜೊತೆಯಲ್ಲಿರುತ್ತಾರೆ ಅಲ್ಲವೇ ನೋಡಿ ಡ್ರಾಮಾ ಏನು ಮಾಡುತ್ತದೆ ವರದಾನ ನಿಜ ಸ್ಥಿತಿಯ ಮುಖಾಂತರ ಕರ್ಮ ಮತ್ತು ಮಾತಿನಲ್ಲಿ ಘನತೆಯನ್ನು ತೋರುವಂತಹ ಫಸ್ಟ್ ಡಿವಿಷನ್ನ ಅಧಿಕಾರಿ ಭವ ನಿಜ ಸ್ಥಿತಿ ಅರ್ಥಾತ್ ತಮ್ಮ ನಿಜವಾದ ಸ್ವರೂಪದ ಸದಾ ಸ್ಮೃತಿ ಯಾವುದರಿಂದ ಸ್ಥೂಲ ಮುಖ ಲಕ್ಷಣದಲ್ಲಿಯೂ ಸಹ ಘನತೆ ಕಂಡುಬರುವುದು ನಿಜ ಸ್ಥಿತಿ ಅರ್ಥಾತ್ ಒಬ್ಬ ತಂದೆಯ ವಿನಹ ಬೇರೊಬ್ಬರಿಲ್ಲ ಈ ಸ್ಮೃತಿಯಿಂದ ಪ್ರತಿ ಕರ್ಮ ಅಥವಾ ಮಾತಿನಲ್ಲಿ ಘನತೆಯು ಕಂಡುಬರುವುದು ಯಾರೇ ಸಂಪರ್ಕದಲ್ಲಿ ಬಂದರೂ ಸಹ ಅವರಿಗೆ ಪ್ರತಿ ಕರ್ಮದಲ್ಲಿಯೂ ತಂದೆಯ ಸಮಾನದ ಚರಿತ್ರೆಯ ಅನುಭವವಾಗುವುದು ಪ್ರತಿ ಮಾತಿನಲ್ಲಿ ತಂದೆಯ ಸಮಾನದ ಅಧಿಕಾರ ಮತ್ತು ಪ್ರಾಪ್ತಿಯ ಅನುಭೂತಿಯಾಗುವುದು ಅವರ ಸಂಘ ಸತ್ಯವಾಗಿರುವ ಕಾರಣ ಪಾರಸದ ಕೆಲಸ ಮಾಡುವುದು ಈ ರೀತಿಯ ವಾಸ್ತವಿಕತೆಯುಳ್ಳ ರಾಯಲ್ ಆತ್ಮಗಳೇ ಫಸ್ಟ್ ಡಿವಿಷನ್ನ ಅಧಿಕಾರಿಗಳಾಗುತ್ತಾರೆ ಸ್ಲೋಗನ್ ಶ್ರೇಷ್ಠ ಕರ್ಮದ ಖಾತೆಯನ್ನು ಹೆಚ್ಚಿಸಿಕೊಂಡಾಗ ವಿಕರ್ಮದ ಖಾತೆ ಸಮಾಪ್ತಿಯಾಗಿ ಬಿಡುವುದು ಅವ್ಯಕ್ತ ಸೂಚನೆ ಅಶರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ ನಾಲ್ಕಾರು ಕಡೆ ಏರುಪೇರು ಇದೆ ವ್ಯಕ್ತಿಯರ ಪ್ರಕೃತಿಯ ಏರುಪೇರು ಹೆಚ್ಚುತ್ತಾ ಇದೆ ಇಂತಹ ಸಮಯದಲ್ಲಿ ಸುರಕ್ಷತೆಯ ಸಾಧನವಾಗಿದೆ ಒಂದು ಕ್ಷಣದಲ್ಲಿ ತಮ್ಮನ್ನು ತಾವು ವಿದೇಹಿ ಅಶರೀರಿ ಅಥವಾ ಆತ್ಮ ಅಭಿಮಾನಿ ಮಾಡಿಕೊಳ್ಳುವುದು ಎಂದ ಮೇಲೆ ಮಧ್ಯ ಮಧ್ಯದಲ್ಲಿ ಅಭ್ಯಾಸ ಮಾಡಿ ಒಂದು ಸೆಕೆಂಡಿನಲ್ಲಿ ಮನಸ್ಸು ಬುದ್ಧಿಯನ್ನು ಎಲ್ಲಿ ಬೇಕೋ ಅಲ್ಲಿ ಸ್ಥಿತ ಮಾಡಲು ಸಾಧ್ಯವೇ ಇದಕ್ಕೆ ಸಾಧನೆ ಎನ್ನಲಾಗುವುದು ಒಳ್ಳೆಯದು ಓಂ ಶಾಂತಿ ಸೂಚನೆ ಇಂದು ತಿಂಗಳಿನ ಮೂರನೇ ರವಿವಾರವಾಗಿದೆ ಎಲ್ಲ ರಾಜಯೋಗಿ ತಪಸ್ವಿ ಸಹೋದರ ಸಹೋದರಿಯರು ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ವಿಶೇಷ ಯೋಗದ ಅಭ್ಯಾಸದ ಸಮಯದಲ್ಲಿ ತಮ್ಮ ಶುಭ ಭಾವನೆಗಳ ಶ್ರೇಷ್ಠ ವೃತ್ತಿ ಮೂಲಕ ಮನ್ಸ ಮಹಾದಾನಿಯಾಗಿ ಎಲ್ಲರನ್ನೂ ನಿರ್ಭಯತೆಯ ವರದಾನ ಕೊಡುವ ಸೇವೆ ಮಾಡಿರಿ ಒಳ್ಳೆಯದು ಓಂ ಶಾಂತಿ